ನಾ ಬೀಡಿ ಬರ್ತೀರಿ ಅಲ್ಲಿ ಈಗ ಹಾಂ.
500 ರೂಪಾಯಿ. 500 ರೂಪಾಯಿ.
ನಮಸ್ಕಾರ ರೈತರ ಬಾಂಧವ್ರೆ, ನಾನು ಯುವರಾಜ್ ಕೋಳಿ, ಏರಾನ್ ಕಂಪನಿ ವತಿಯಿಂದ ನಾನು ಮತ್ತು ಭೀಮನ್ಗೌಡ್ರು ಇವತ್ತು ನಿಮ್ಮ ತೋಟಕ್ಕೆ ನಾವು ಬಂದಿದ್ದೇವೆ. ನಿಮ್ಮ ದ್ರಾಕ್ಷಿ ತೋಟಕ್ಕೆ ನಮ್ಮ ಏರಾನ್ ಟ್ರೀಟ್ಮೆಂಟ್ ಭೀಮನ್ಗೌಡ್ರು ಕೊಟ್ಟಾರೆ. ಇದು ಟ್ರೀಟ್ಮೆಂಟ್ ನಿಮ್ಮ ದ್ರಾಕ್ಷಿ ಕೊಟ್ಟ ಬಳಿಕ ನಿಮ್ಮ ದ್ರಾಕ್ಷಿ ಒಳಗೆ ನಿಮಗೆ ಏನೇನು ರಿಸಲ್ಟ್ ಆಗೈತಿ, ಏನೇನು ಬದಲಾವಣೆ ಆಗೈತಿ, ಅದು ಒಂದು ಸ್ವಲ್ಪ ನೀವು ಶಾರ್ಟ್ನಾಗ ಹೇಳ್ರಿ. ಪೈಲೆ ನಿಮ್ಮದು ಹೆಸರು ಹೇಳ್ರಿ.
ಶಿವಕುಮಾರ್ ಅಳ್ಳೊಳ್ಳಿ ಅಂತ ಹೇಳ್ರಿ.
ಶಿವಕುಮಾರ್ ಅಳ್ಳೋಳಿ.
ಅಳ್ಳೊಳ್ಳಿ ಅಂತ ಹೇಳ್ರಿ. ಹ್ಞೂ, ಬರ್ತೀವ್ರಿ.
ಹೊರ್ತೇವ್ರಿ.
ಹ್ಞೂ.
ಇದು ನಮ್ಮ ಟ್ರೀಟ್ಮೆಂಟ್ ನೀವು ಇದು ಏರಾನ್ ಟ್ರೀಟ್ಮೆಂಟ್ ನೀವು ಬಳಸಲತ್ತೀರಿ.
ಹ್ಞೂ.
ಇದು ಟ್ರೀಟ್ಮೆಂಟ್ ಬಳಸೋದ್ರಿಂದ ನಿಮ್ಗೆ ಏನೇನು ಬೆನಿಫಿಟ್ಸ್ ಆಗೈತಿ ಇದ್ರಾಗ?
ಇಲ್ಲ, ರಿಸಲ್ಟ್ ಚಲೋ ಅನಿಸ್ತದೆ ರೀ. ಯಾಕಂದ್ರೆ ನಮ್ಗೆ ಕೊಳ್ರೋಗದಾಗ ಸ್ವಲ್ಪ ಭಾಳ ಕಾಳು ಇದು ಆಗೈತೆ ರೀ, ಕೊಳ್ರೋಗ ಬಂದು ಹೊಂಟಿತ್ರೆ.
ಕೊಳೆ ರೋಗ ಬಂದ ಕಿಶನ್ ಪ್ಲಾಟ್ ಹೊಂಟಿತ್ರಿ.
ಹಾಂ ರೀ. ಆ ಟೈಮ್ದಾಗ ಇವ್ರು ಗೌಡರು ಅದು ಲಿಡಾನ್ ಅಂತ ಹೇಳಿ ಒಂದು ಕೊಟ್ಟಿದ್ರು, ಲಿಡಾನ ಮಜ್ಜಿಗೆ ಹಾಕಿ ಹೊಡ್ಯಾಕ.
ಹಾಂ. ಹಾಂ.
ಅದು ಹಾಕಿ ಹೊಡೆದೇವು ರೀ.
ಹಾಂ ರೀ.
ಅದಾದ್ಮೇಲೆ ಫೋರ್ಸ ಲೋಟ್ರ ಇವೆಲ್ಲ ಕೊಟ್ಟಾರೆ ರೀ ಚಮಕತ್ತು.
ಹಾಂ. ಹಾಂ.
ಅದ್ರದಿಂದ ರಿಸಲ್ಟು ಚಲೋ ಅನ್ಸ್ಯದ ರೀ.
ಚಲೋ ಅನ್ಸದ.
ಚಲೋ ಅನ್ಸ್ಯದ ರೀ.
ಈಗ ನಾವು ಇಲ್ಲಿ ನೋಡ್ಲಿತ್ತಿದ್ದೆವು ಮಾಲ್ ಎಷ್ಟೈತಿ ನೋಡಿ, ಮಾಲಿನ ಸೈಜ್ ಬಿ ನಾವು ಇಲ್ಲಿ ನೋಡ್ತಿದ್ದೆವು.
ಹ್ಞೂ.
ತೋರಿಸ್ರಿ ಇದು ಕಾಳು ಸೈಜ್ ಇದು ನೋಡ್ರಿ. ಮತ್ತು ಏನೋ ಒಂದು ಪಲ್ಪ್, ನಾವು ಇಲ್ಲಿ ಪಲ್ಪ್ ನೋಡ್ತೇವೆ.
ಹ್ಞೂ.
ಇದ್ರದ್ದು ಎರಡು ತುಕಡಿ ಬೀಳುತ್ತವೆ, ಬಟ್ ನೀರಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಈಗ ಶುಗರ್ ಲೆವೆಲ್ ಬಂದೈತಿ. ಮತ್ತು 90 ದಿವಸ ಆಗೈತಿ.
90 ದಿವಸ ಐತ್ರಿ ಇವಾಗ.
90 ದಿವ್ಸನಾಗ ಹಿಂಗೆ ಎರಡು ಶುಗರ್ ಲೆವೆಲ್ ಬಂದೈತಿ, ಹಿಂಗೆ ಎರಡು ಪಕಳಿ ಭೀ ಬೀಳತೈತಿ.
ಹ್ಞೂ.
ಈಗ ಈ ರಿಸಲ್ಟ್ ನೋಡ್ಕಿಸಿಂದೆ ನೀವು ರೈತರಿಗೆ ಏನು ಹೇಳೋದು ನಿಮ್ಮದು ಉದ್ದೇಶ ಐತಿ?
ಹ್ಞೂ. ಇಲ್ಲ, ಇವ್ರದ್ದು ಔಷಧ ಚಲೋ ಅದ ರೀ. ಯಾರು ಇನ್ನೊಬ್ಬ ರೈತ್ರಿಗೆ ಹೊಡೆದ್ರೆ ಉಪಯೋಗ ಆತಂತ ಹೇಳ್ತೇವೆ ರೀ ನಾವು.
ನಾವೊಬ್ರು ರೈತರು ಹೊಡೆದ್ರೆ ಉಪಯೋಗ ಆತೈತಿ ಅಂತ ಹೇಳ್ತೀರಿ.
ಅವ್ರಿಗೆ ಉಪಯೋಗ ಆತಂತ ಹೇಳ್ತೇವೆ. ನಮಗಂತೂ ಅನುಕೂಲ ಆಗೈತೆ ರೀ, ಇದ್ರದ್ದು ರಿಸಲ್ಟ್ ನೋಡಿದೇವೆ ರೀ.
ಹಾಂ, ನಾವು ಈಗ ನೋಡ್ಲತ್ತಿದ್ದೇವೆ ಮಾಲ್ ಬಿ ಫುಲ್ ಲೋಡ್ ಐತಿ. ಈಗ ನೋಡಿ ಮಾಲ್ ಫುಲ್ ಎಲ್ಲ ಇದು ಲೋಡ್ ಮಾಲ್ ಐತಿ ಪೂರ್ತಿ ಫುಲ್.
ಹ್ಞೂ.
ಎಷ್ಟು ಲೋಡ್ ಐತಿ ಮಾಲ್ ನೋಡ್ರಿ ಇಲ್ಲಿ. ಎಲ್ಲ ಕಡೆಗೆ ಒಂದು ಸೌಂಡ್ ಗಡ ನೋಡ್ರಿ ಎಡ್ದಮ್ ಐತಿ.
ಈ ಥರ ಎಲ್ಲ ಕಡೆಗೆ ಮಾಲ್ ಐತಿ, ಪೂರ್ತಿ ಮಾಲೆಲ್ಲ ಫುಲ್ ಲೋಡ್ ಐತಿ. ಅದರದಿಂದ ನಿಮಗರೆ ಇದು ಎಲ್ಲ ಚಲೋ ಅನ್ಸೈತಿ. ರೈತರು ಇದು ಎಲ್ಲ ರೈತರು ಇದು ಪ್ರಾಡಕ್ಟ್ ಯೂಸ್ ಮಾಡ್ಬೋದು.
ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗ್ತದೆ ರೀ.
ಅವ್ರಿಗೆ ಭೀ ಒಳ್ಳೇದಾಗ್ತೈತಿ. ನೀವು ಏನು ಮಾಹಿತಿ ಕೊಟ್ರಿ, ಅದರಿಂದ ನಾನು ಯುವರಾಜ್ ಕೋಳಿ ಮತ್ತು ಭೀಮನ್ ಗೌಡರು ನಿಮಗೆ ಧನ್ಯವಾದ ಕೊಡ್ತೇನೆ.
ನಮಸ್ಕಾರ.
ನಮಸ್ಕಾರ.
ಈಗ ಅಲ್ಲಿ.